ಬಹುಶಃ ಮಂಜುನಾಥ್ಗೆ ವೋಟ್ ಹಾಕಿದ್ರೆ ದೇವನು ದೇವತೆಗಳ ಒಳ್ಳೆ ಕೆಲಸ ಮಾಡಿಯ ನಿನ್ ಪುಣ್ಯ ಬಂದತ್ತೆ, ನಿನಗೆ ತಥಾಸ್ತು ಅಂತ ಹೇಳ್ತಾರೆ ಎಲ್ಲದಕ್ಕೂ. ಏನಾದ್ರೂ ಮಂಜುನಾಥ್ ವೋಟ್ ಹಾಕದೆ ಇರ್ರಿ, ನಿಜವಾಗ್ಲೂ ಹೇಳ್ತೀನಿ ರೀ, ಯಮ ನರಕಕ್ಕೆ ಕಳಿಸ್ಬಿಡ್ತಾನ್ರಿ. ಎಲ್ಲಿ ಕಳಿಸ್ತಾನೆ? ನಿಜವಾಗ್ಲೂ ನರಕಕ್ಕೆ ಕಳಿಸ್ಬಿಡ್ತಾರೆ. ಎಪ್ಪತ್ತೈದು ಲಕ್ಷ ಜೀವ ಜೀವ ಉಳಿಸಿರೋಂಥ ವ್ಯಕ್ತಿ, ಅಂತ ವ್ಯಕ್ತಿಗೆ ನಾವ್ ಏನ್ರಿ ಕೊಡ್ತೀವಿ? ಏನ್ ಕೊಡ್ತಾ ಇದೀವ್ರಿ? ಒಂದು ಓಟ್ ಅಲ್ವೇನ್ರಿ? ಒಂದು ಕಪ್ಪು ಚುಕ್ಕೆ ಇಲ್ದಿರ್ತಕ್ಕಂಥ ಏಕೈಕ ವ್ಯಕ್ತಿ ಐನೂರ ನಲವತ್ತ್ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರನ್ನ ಇದ್ರೆ ಅದು ಮೊದಲನೇ ವ್ಯಕ್ತಿ ಮಂಜುನಾಥ್. ಇವತ್ತು ನಾನ್ ಚುನಾವಣೆಗೆ ನಿಂತ್ಕೊಂಡ್ರೆ ನನ್ನ ಮೇಲೆ ಒಂದು ನೂರು ಆರೋಪ ಮಾಡ್ಬೋದು, ಆದ್ರೆ ಮಂಜುನಾಥ್ ಮೇಲೆ ಒಂದು ಆರೋಪ ಮಾಡ್ರಿ ನೀವು ನೋಡೋಣ. ರೇ, ಒಬ್ಬ ಕೌನ್ಸಿಲರ್ ಆಗ್ಬಿಡ್ತಾನ್ರಿ ಬೆಂಗಳೂರಲ್ಲಿ. ಕೌನ್ಸಿಲರ್ ಆದ್ರೆ ಅವನು ಅವನ ಹೆಂಡತಿಗೆ ಒಂದು ಹತ್ತು ಕೆಜಿ ಒಡವೆ ತತ್ತಾನ್ರಿ, ಒಂದು ಐವತ್ತು ಸೈಟ್ ತಗೊಂಡ್ಬಿಡ್ತಾನ್ರಿ. ದೇವೇಗೌಡರ ಅಳಿಯಾರಿ ಮೂವತ್ತೈದು ವರ್ಷ ಸರ್ಕಾರಿ ಸಂಬಳ ಇಸ್ಕೊಂಡು ಜೀವನ ಮಾಡತಂತ ಏಕೈಕ ವ್ಯಕ್ತಿ ರೀ. ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರು ಕುಮಾರಸ್ವಾಮಿ ಅವರು. ಒಂದು ದಿನ ಎಲ್ಲೂ ಕಾಣಿಸ್ಕೊಂಡಿಲ್ಲ, ಒಂದು ದಿನ ದೇವೇಗೌಡರ ಹೆಸರು ಹೇಳಿಲ್ಲ. ಯಾರೇ ಒಬ್ಬರು ಹೆಸರು ಹೇಳ್ದೇನೆ ಚಿಕಿತ್ಸೆ ಮೊದಲು ಚಿಕಿತ್ಸೆ ಮೊದಲು ಅಂತ ಒಂದೇ ಉಸಿರಿಟ್ಕೊಂಡು ಒಂದೇ ಜೀವಗಳು ಉಳಿಸಿರೋಂತ ಏಕೈಕ ವ್ಯಕ್ತಿ ರೀ. ಸರ್, ನನಗೆ ಆಯುಷ್ ಎಷ್ಟಿದೆ ನನಗೆ ಗೊತ್ತಿಲ್ಲ ಸರ್, ಅದು ದೇವರ ನಿರ್ಣಯ. ದೇವರೇನಾದ್ರು ಈ ವೇದಿಕೆಗೆ ಪ್ರತ್ಯಕ್ಷ ಆಗಿ ನಿನಗೇನು ಬೇಕು ಅಂತ ಕೇಳಿದ್ರೆ, ಒಂದು ವೇಳೆ ನನ್ನ ಆಯುಷ್ ಏನಾದ್ರು ಉಳಿದಿದ್ರೆ ಅದನ್ನು ಡಾಕ್ಟರ್ ಮಂಜುನಾಥ್ ಕೊಡಿ ಅಂತ ಕೇಳ್ತೀನಿ ಸರ್. ಡಾಕ್ಟರ್ ಮಂಜುನಾಥ್ ಅವ್ರಿಗೆ ನನ್ನ ಆಯುಷು ಕೊಟ್ಟು ನನಗೇನ್ ಪ್ರಯೋಜನ? ಅದೇ ಮೋರಿನಲ್ಲಿ ಮಣ್ಣೆತ್ತು, ಅದೇ ತಾರಾಕು, ಅದೇ ನೀರು ಕೊಡು, ಅದೇ ಲೈಟ್ ಕೊಡು, ಇದೇ ಕೆಲಸ ಮಾಡಬೇಕು. ಇನ್ನು ಜೀವ ಉಳ್ಸಕ್ಕಂತೂ ಬರಲ್ಲ. ಜೀವ ಉಳಿಸುವಂತ ವ್ಯಕ್ತಿಗೆ ನಮ್ಮ ಜೀವ ಕೊಟ್ಬಿಡೋಣ. ನೀವೆಲ್ರೂ ಅಂತ ವ್ಯಕ್ತಿಗೆ ಜೀವ ಕೊಡಿ. ಇವತ್ತಿಲ್ಲಿ ಬಂದಿದ್ದಾರೆ, ಕುಕ್ಕರ್ ಹಿಡ್ಕೊಂಬತ್ತವ್ರೆ, ಎಲ್ಲ ಕಡೆ ಒಂದು ಮಾತು ಹೇಳ್ತಾ ಇದ್ದಾರೆ, ನಾನು ಕೆಲಸ ಮಾಡಿದ್ದೀನಿ, ನಾನು ಕೆಲಸ ಮಾಡಿದ್ದೀನಿ, ಆಯ್ತು ಕೆಲಸ ಮಾಡಿ ಕೂಲಿ ಕೊಡಿ, ಕೂಲಿ ಕೊಡಿ ಅಂತಾರೆ. ಕೂಲಿ ಕೇಳೋರು ಬರೀ ಕೈನಲ್ಲಿ ತಾನೇ ಬರ್ಬೇಕು, ಕುಕ್ಕರ್ ಹಿಡ್ಕೊಂಬತ್ತಾರ?
ಕೂಲಿ ಕೇಳೋರು ಹೆಂಗ್ ಬರ್ಬೇಕು? ಎರಡು ಕೈ ಹಿಂಗ್ ಹಿಡ್ಕೋಬೇಕು, ಕೂಲಿ ಕೊಡಿ ಕೂಲಿ ಕೊಡಿ ಅನ್ಬೇಕು. ಒಂದ್ ಕೈಯಲ್ಲಿ ಸೀರೆ, ಒಂದ್ ಕೈಯಲ್ಲಿ ಕುಕ್ಕರ್. ಇದು ಕೂಲಿ ಕೇಳೋ ಲಕ್ಷಣನ ಇದು? ಕೂಲಿ ಹಿಂಗ ಕೇಳೋದು? ಒಂದು ಪಟ್ಟಿ ಬಿಡುಗಡೆ ಮಾಡ್ಲಿ, ನಾನು ಇಂತಿಂತ ಸೇವೆ ಮಾಡಿದ್ದೀನಿ, ನಾನು ಇಂತಿಂತ ಕೇಂದ್ರ ಸರ್ಕಾರ ಅನುದಾನ ತಂದಿದ್ದೀನಿ, ಹತ್ತು ವರ್ಷದಲ್ಲಿ ನನ್ನ ಕೊಡುಗೆ ಇದು, ಏನಾದ್ರೂ ಒಂದು ಕೊಡ್ಲಿ. ನಾನು ಸ್ಮಶಾನಕ್ಕೆ ಹೋಗಿದ್ದೆ ಕೋವಿಡ್ ಬಂದಾಗ, ಸ್ಮಶಾನದಲ್ಲಿ ಹೆಣ ಸುಡೋಕ್ ಹೋಗಿದ್ದೆ. ಅಪ್ಪ ಮಾಸ್ಕ್ ತೆಗೆದ್ಬಿಟ್ಟು ಮುಖ ತೋರಿಸಿದ್ರೆ ನಾನು ಒಪ್ಕೊಂಡ್ಬಿಡ್ತೀನಿ, ನಾನು ಒಪ್ಕೊಂಡ್ಬಿಡ್ತೀನಿ. ಯಾರೋ ಮುಖವಾಡ ಹಾಕೊಂಡು ಮಖ ಎಲ್ಲ ಮುಚ್ಕೊಂಡು ಆ ಕೋವಿಡ್ ಡ್ರೆಸ್ ಹಾಕೊಂಡು, ನಮ್ಮ ಸುಧಾಕರ್ ಗೊತ್ತು ಆ ಕೋವಿಡ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರು ಕರೆಸ್ಬೇಕು, ನಾಳೆ ಕರೆಸ್ತೀನಿ. ಮುಖನೇ ತೆಗಿಯಕ್ಕಾಗಲ್ಲ, ಹೋಗೋದು ಅಲ್ಲಿ ತಗೊಂಡೋಗೋದು ಅಲ್ಲಿ ಇಡೋದು ಬರೋದು. ಆದ್ರೆ ನಾನೇ ನಾನೇ ಅಂತ ಹೇಳ್ತಾವ್ರು. ಈಗ ನಾವ್ ಹೆಂಗಪ್ಪ ಒಪ್ಕೊಳ್ಳೋದು? ಯಾರು ಮುಖ ನೋಡಿದೀರಾ ನೀವು? ಯಾರು ನೋಡಿದ್ರೆ ಹೇಳ್ರಿ. ಕೋವಿಡ್ ಅಲ್ಲಿ ನಾನು ದಾನ ಧರ್ಮ ಮಾಡ್ಬಿಟ್ಟಿದ್ದೀನಿ ಅಂತಾರೆ. ರಾಜರಾಜೇಶ್ವರಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಐದು ಲಕ್ಷ ಜನ ಇದ್ದಾರೆ. ಯಾರಿಗ ನಾವು ಒಂದು ಊಟ ಕೊಟ್ಟಿದ್ರೆ ನನ್ಗೆ ಹೇಳಪ್ಪ.